ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ.ಎ. ಕನ್ನಡ ಭಾಷಿಕದಲ್ಲಿ ಯಾವುದೆಲ್ಲ ತುಂಬಾ ಮುಖ್ಯವಾಗಿರುವಂಥದ್ದನ್ನು ಇರುವಂಥದ್ದು ಎನ್ನುವಂಥದ್ದನ್ನು ನೋಡುವ, ಹಾಗೆಯೇ ಹಳೆಯ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಬರ್ತದೆ ಎನ್ನುವಂಥದ್ದನ್ನು ನೋಡುವ. ನನ್ನ ಹಳೆಯ ವಿಡಿಯೋದಲ್ಲಿ ನಾನು ದ್ವಿತೀಯ ಬಿ.ಎ ಅವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಕವಿತೆಗಳನ್ನು, ನಾಟಕವನ್ನು ಕೂಡ ವಿವರಿಸಿದ್ದೇನೆ. ಇವತ್ತು ಆರಂಭದಿಂದ ನಿಮಗೆ ನಾನು ಎಲ್ಲವನ್ನು ಕೂಡ ತಿಳಿಸ್ಕೊಡ್ತೇನೆ. ದ್ವಿತೀಯ ಬಿ.ಎ ಕನ್ನಡ ಭಾಷಿಕ ಸವಿಸ್ತರ ಮತ್ತು ಅವಿಸ್ತರ ಎರಡು ಪುಸ್ತಕಗಳಿದೆ. ಯಾವ ರೀತಿ ಪ್ರಥಮ ಬಿ.ಎಯಲ್ಲಿ ನಿಮಗೆ ಎರಡು ಪುಸ್ತಕಗಳಿತ್ತು, ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಎರಡು ಪುಸ್ತಕಗಳನ್ನು ಕಾಣಬಹುದು. ಎರಡು ಪುಸ್ತಕದಲ್ಲಿ ಮೊದಲನೆಯ ಭಾಗ ಬ್ಲಾಕ್ 1 ಮತ್ತು 2 ಇದೆ. ಅದು ಪ್ರಾಚೀನ ಕನ್ನಡ ಕಾವ್ಯ, ಆಮೇಲೆ ಸಣ್ಣ ಕಥೆಗಳು ಇರುವಂಥದ್ದು. ಎರಡನೆಯ ಪುಸ್ತಕದಲ್ಲಿ ಗದ್ಯ ಸಂಪದ ಮತ್ತು ವಿಮರ್ಶೆ ಇರುವಂಥದ್ದು. ಯಾವುದೆಲ್ಲ ತುಂಬಾ ಮುಖ್ಯವಾಗಿರುವಂಥದ್ದು, ಎಷ್ಟು ಅಂಕಕ್ಕೆ ಬಂದಿರುವಂಥದ್ದು ಎನ್ನುವಂಥದ್ದನ್ನೆಲ್ಲ ನೋಡ್ತಾ ಹೋಗುವ. ಅದಕ್ಕಿಂತ ಮೊದಲು ಎರಡನೆಯ ವರ್ಷ, ದ್ವಿತೀಯ ವರ್ಷದ ಬಿ.ಎ. ಬಿ.ಕಾಮ್ನವರಿಗಿರುವಂತಹ ಕನ್ನಡ ಭಾಷಿಕದಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರ್ತದೆ ಎನ್ನುವಂಥದ್ದನ್ನು ಮೊದಲಿಗೆ ನೋಡ್ತಾ ಹೋಗುವ. ನೋಡಿ, ಆರಂಭದಲ್ಲಿ ವಿಭಾಗ ಎ ಪ್ರಾಚೀನ ಕನ್ನಡ ಕಾವ್ಯ ಕೊಡುವಂಥದ್ದು 20 ಅಂಕಕ್ಕೆ ಪ್ರಾಚೀನ ಕನ್ನಡ ಕಾವ್ಯದಿಂದ ಬರುವಂಥದ್ದು. ಆರಂಭದಲ್ಲಿ ಸಂದರ್ಭ ಸಹಿತ ವಿವರಿಸಲಿಕ್ಕೆ ಇರುವಂಥದ್ದು, ಒಂದನ್ನು ವಿವರಿಸಲಿಕ್ಕೆ ಎರಡು ಕೊಟ್ಟಿರ್ತಾರೆ, ಅದರಲ್ಲಿ ಒಂದನ್ನು ವಿವರಿಸಲಿಕ್ಕೆ 5 ಅಂಕ ಕೊಟ್ಟಿರ್ತಾರೆ. ಅದಾದ ನಂತರ 10 ಪದಗಳಿಗೆ ಅರ್ಥವನ್ನು ಬರೀಬೇಕು. ಇದು ಕೂಡ ಅರ್ಧ ಅರ್ಧ ಅಂಕಗಳು, ಒಂದು ಅರ್ಥಕ್ಕೆ ಅರ್ಧ ಅಂಕವಾಗಿ ಒಟ್ಟು 5 ಅಂಕಗಳು ಇರುವಂಥದ್ದನ್ನು ಕಾಣ್ಬೋದು. ಇದಾದ ನಂತರ ಅವರು ಕೊಡುವಂಥದ್ದು ಸಂದರ್ಭ ಸ್ವಾರಸ್ಯ. ಇದು ಕವಿತೆ ಮತ್ತು ಸಣ್ಣ ಕಥೆಗಳಿಂದಲೇ ಅವರು ಕೊಡುವಂಥದ್ದು. ಆದ್ದರಿಂದ ಸಂದರ್ಭ ಸ್ವಾರಸ್ಯ 2.5 ಅಂಕಗಳು, 2 ಸಂದರ್ಭ ಸ್ವಾರಸ್ಯ ಬರೀಬೇಕಾಗ್ತದೆ. ಹಾಗೆ ಒಂದು ವಿಷಯಕ್ಕೆ ಟಿಪ್ಪಣಿಯನ್ನು ಕೂಡ ಬರೀಬೇಕು. ಟಿಪ್ಪಣಿ ಬರೆಯುವಂಥದ್ದು ಅಂದರೆ ನೇರವಾಗಿ ಬರಿತಾ ಬರಿತಾ ಹೋಗುವುದು, ಅಕ್ಕ ಮಹಾದೇವಿಯ ವಚನಗಳ ಬಗ್ಗೆ, ಅಕ್ಕ ಮಹಾದೇವಿಯ ಬಗ್ಗೆ ಬರಿತಾ ಹೋಗುವುದು, ಅಥವಾ ಅಲ್ಲಮ್ಮ ಶಿವಾಲಯವನ್ನು ಕಂಡು ಆ ಒಂದು ಕವಿತೆ ಇದೆ, ಅದನ್ನು ನಾವು ಬರಿತಾ ಹೋದ್ರಾಯಿತು. ಕಾವ್ಯ ಅದು, ಅದನ್ನು ಬರಿತಾ ಹೋಗಬೇಕು. ಇದಾದ ನಂತರ ಬರುವಂಥದ್ದು ವಿಭಾಗ ಬಿಯಲ್ಲಿ. ವಿಭಾಗ ಬಿಯಲ್ಲಿ ಪ್ರಾಚೀನ ಕನ್ನಡ ಕಾವ್ಯ ಮತ್ತು ಸಣ್ಣ ಕಥೆಗಳು 30 ಅಂಕದ ಪ್ರಶ್ನೋತ್ತರಗಳೇ ಇರುವಂಥದ್ದು. ಸಂಪೂರ್ಣವಾಗಿ ಎಲ್ಲ ಪ್ರಶ್ನೆಗಳು. ಮೊದಲನೇದಲ್ಲಿ ಎರಡರಲ್ಲಿ ಒಂದನ್ನು ಬರಿಬೇಕು, 10 ಅಂಕ. ಮತ್ತು ಎರಡು ಪ್ರಶ್ನೆಗಳನ್ನು ಬರೀಲಿಕ್ಕೆ ಅದು ಕೂಡ 10 ಅಂಕಕ್ಕೆ ಇರುವಂಥದ್ದು.
ಇದಾದ ನಂತರ ವಿಭಾಗ ಸಿ ಬರ್ತದೆ ನೋಡಿ. ವಿಭಾಗ ಸಿಯಲ್ಲಿ ಎರಡನೆಯ ಪುಸ್ತಕದಿಂದಲೇ ಬರುವಂಥದ್ದು ಗದ್ಯ ಸಂಪದ ಮತ್ತು ವಿಮರ್ಶೆಯಿಂದ ಬರುವಂಥದ್ದು. ಇಲ್ಲಿ ಸಂದರ್ಭ ಸ್ವಾರಸ್ಯ ಇಲ್ಲ, ಸಂದರ್ಭ ಸಹಿತ ಇಲ್ಲ, ಅರ್ಥ ಬರೀಲಿಕ್ಕೂ ಕೂಡ ಇಲ್ಲ. ಇಲ್ಲಿ ಕೇವಲ ಪ್ರಶ್ನೋತ್ತರ ಮತ್ತು ಟಿಪ್ಪಣಿಯನ್ನು ಬರೀಲಿಕ್ಕೆ ಕೊಡ್ತಾರೆ. ಮೊದಲನೇದಾಗಿ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು 10 ಅಂಕಕ್ಕೆ. ಅದಾದ ನಂತರ ಟಿಪ್ಪಣಿ ಬರೀಲಿಕ್ಕೆ ಅದು 5 ಅಂಕ, ಒಂದನ್ನು ಬರೀಲಿಕ್ಕೆ, ಇಲ್ಲಿ ಒಂದನ್ನು ಬರೀಲಿಕ್ಕೆ 10 ಅಂಕ, ಇಲ್ಲಿ ಒಂದನ್ನು ಬರೀಲಿಕ್ಕೆ ಅದು 5 ಅಂಕ. ಈ ರೀತಿಯಾಗಿ ಕೊಡುವಂಥದ್ದು 5 ಅಂಕ, 10 ಅಂಕ, 5 ಅಂಕ, ಪುನಃ 10 ಅಂಕ ಮತ್ತು 5 ಅಂಕ. ಈ ರೀತಿಯಾಗಿ ಪ್ರಶ್ನೆ ಪತ್ರಿಕೆ ಬರ್ತದೆ. ದ್ವಿತೀಯ ವರ್ಷದ BA ವಾರ್ಷಿಕ ಪೂರಕ ಪರೀಕ್ಷೆ ಇದು ಬಂದಿರುವಂಥದ್ದು 2023ರಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಪರೀಕ್ಷೆ ಬಂದಿರುವಂಥದ್ದು. ಮತ್ತೊಂದು ಪರೀಕ್ಷೆ ಇರುವಂಥದ್ದು ಸಾಧಾರಣವಾಗಿ ಏಪ್ರಿಲ್ ಮೇಯಲ್ಲಿರ್ತದೆ ಅಥವಾ ಮೇ ಜೂನ್ ಆಗಿ ಪರೀಕ್ಷೆಗಳನ್ನು ಇಡ್ತಾರೆ. ಕೆಲವೊಮ್ಮೆ ಪರೀಕ್ಷೆಗಳನ್ನೆಲ್ಲ ಅವರು ಹೆಚ್ಚು ಕಮ್ಮಿ ಮಾಡ್ತಾ ಇರ್ತಾರೆ. ಅದನ್ನು ನಾವು ಅವರಲ್ಲಿ ಯಾರೆಲ್ಲ KSOU ವಿದ್ಯಾರ್ಥಿಗಳಾಗಿದ್ದರು, ನಿಮ್ಮ KSOU ಆಫೀಸಿಗೆ ಒಮ್ಮೆ ಫೋನ್ ಮಾಡಿ ಅವರಿಗೆ ವಿಚಾರಿಸಿ ಪರೀಕ್ಷೆಗಳು ಯಾವಾಗ ಬರ್ತದೆ, ಸಾಧಾರಣವಾಗಿ ಪರೀಕ್ಷೆಗಳನ್ನು ಯಾವಾಗ ಕೊಡ್ತೀರಾ ಎನ್ನುವಂಥದ್ದನ್ನು ಕೇಳಿದರೆ ಅವರು ಮಾಹಿತಿ ಅವರಿಗೆ ಗೊತ್ತಿದ್ದರೆ ಖಂಡಿತವಾಗಿ ಅವರು ನಿಮಗೆ ತಿಳಿಸ್ತಾರೆ. ಪ್ರತಿ ವರ್ಷ ಅದೇ ತಿಂಗಳು ಅದೇ ತಾರೀಕಿನ ದಿವಸ ಇರುವುದಿಲ್ಲ, ಅದನ್ನು ಅವರು ಸ್ವಲ್ಪ ಬದಲಾವಣೆಗಳನ್ನು ಮಾಡ್ತಾರೆ. ಆದರೆ ಹೆಚ್ಚಾಗಿ ಏನಾಗಿರ್ತದೆ ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಪರೀಕ್ಷೆಗಳಿರುವಂಥದ್ದು ಅಥವಾ ಅಕ್ಟೋಬರ್ ನವಂಬರ್ನಲ್ಲಿ ಪರೀಕ್ಷೆಗಳನ್ನು ಮಾಡ್ತಾರೆ. ಇಲ್ಲದಿದ್ದರೆ ಮಾರ್ಚ್ ಏಪ್ರಿಲಲ್ಲಿ ಅಥವಾ ಏಪ್ರಿಲ್ ಮೇಯಲ್ಲಿ ಮಾಡುವಂಥದ್ದು. ಈ ರೀತಿಯಾಗಿ ತಿಂಗಳುಗಳ ವ್ಯತ್ಯಾಸಗಳು ಸ್ವಲ್ಪ ಆಗ್ತದೆ. ನಂತರ ಪರೀಕ್ಷೆಗಳು ಇದೇ ರೀತಿಯಲ್ಲಿ ಇರುವಂಥದ್ದು. ವಿಭಾಗ ಎ, ವಿಭಾಗ ಸಿ, ವಿಭಾಗ ಬಿ, ವಿಭಾಗ ಸಿ, ಒಟ್ಟು 3 ವಿಭಾಗದಲ್ಲಿ ಅವರು ಪ್ರಶ್ನೆಗಳನ್ನು ಕೊಡ್ತಾರೆ. ಬೇರೆ ವಿಷಯಗಳ ಪರೀಕ್ಷೆಗಳನ್ನು ಬರೆಯುವಾಗ ಸಮಯ ನಮಗೆ ಸರಿ ಸಾಕಾಗ್ತದೆ, ಕೆಲವೊಮ್ಮೆ ಉಳಿತದೆ. ಆದರೆ ಕನ್ನಡ ಪರೀಕ್ಷೆಯನ್ನು ಬರಿಬೇಕಾದ್ರೆ ಸರಿಯಾಗಿ ನೆನಪಲ್ಲಿಟ್ಕೊಳ್ಳಿ ಸ್ನೇಹಿತರೆ, ಬೇಗ ಬೇಗ ಪರೀಕ್ಷೆಯನ್ನು ಬರಿಬೇಕು, ಇಲ್ಲದಿದ್ದರೆ ಸಮಯ ಸಾಕಾಗುವುದೇ ಇಲ್ಲ. ಯಾಕಂದರೆ ಇಲ್ಲಿ ವಿಭಾಗ ಎಯಲ್ಲಿ ತುಂಬ ಪ್ರಶ್ನೆಗಳು, ವಿಭಾಗ ಬಿಯಲ್ಲಿ ಕೂಡ ಪ್ರಶ್ನೆಗಳು, ವಿಭಾಗ ಸಿಯಲ್ಲಿ ಕೂಡ ತುಂಬ ಪ್ರಶ್ನೆಗಳು ಇರುವುದರಿಂದ ನಾವು ಸಮಯವನ್ನು ಆದಷ್ಟು ಮ್ಯಾನೇಜ್ ಮಾಡಿಕೊಂಡು ತುಂಬ ಫಾಸ್ಟಾಗಿ ಉತ್ತರವನ್ನು ಬರಿಬೇಕು, ಇಲ್ಲದಿದ್ದರೆ ಸಮಯ ಸಾಕಾಗುವುದಿಲ್ಲ. ಕೊನೆಯದಾಗಿ ವಿಭಾಗ ಸಿಗೆ ಬಂದಾಗ ಸಮಯವೇ ಇರುವುದಿಲ್ಲ. ಆವಾಗ ನಾವೇನು ಮಾಡ್ತೇವೆ, 10 ಅಂಕದ ಪ್ರಶ್ನೆಗೆಲ್ಲ ಸ್ವಲ್ಪ ಸ್ವಲ್ಪ ಬರೆದಿಟ್ಟು ಬರ್ತೇವೆ. ಆ ರೀತಿ ಮಾಡಬೇಡಿ. ಆರಂಭದಲ್ಲಿ ಸಂದರ್ಭ ಸಹಿತ ಅದೆಲ್ಲ 5 ಅಂಕಗಳಿಗಿರುವಂಥದ್ದು, ಅರ್ಥ 5 ಅಂಕ, ಹಾಗೆಯೇ ಸಂದರ್ಭ ಸ್ವಾರಸ್ಯ ಕೂಡ 5 ಅಂಕ, ಟಿಪ್ಪಣಿ ಕೂಡ 5 ಅಂಕ ಇರುವಂಥದ್ದು. ನಂತರ 10, 20 ಈ ರೀತಿಯಾಗಿ ಅಂಕಗಳಿರೋದ್ರಿಂದ ಇದಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಬರೆದು ಬಂದರೆ ನಿಮಗೆ ಅಂಕಗಳಲ್ಲಿ ಕಡಿಮೆ ಆಗ್ತದೆ. ಆದ್ದರಿಂದ ನೀವು ಆರಂಭದಲ್ಲಿ ಏನು ಮಾಡಬೇಕು ಅಂದರೆ ಆ ಸಂದರ್ಭ ಸಹಿತ ಆಗಿರ್ಬೋದು, ಅರ್ಥ ಆಗಿರ್ಬೋದು, ಅದನ್ನೆಲ್ಲ ಅರ್ಧ ಗಂಟೆಯಲ್ಲಿ ಮುಗಿಸುವ ರೀತಿಯಲ್ಲಿ ಆಗಬೇಕು. ಈಗ ಸಂದರ್ಭ ಸಹಿತ ಕೂಡ 5 ಅಂಕಕ್ಕಿರುವಂಥದ್ದು, ಒಂದು ಅರ್ಧ ಪುಟದಷ್ಟು ಬರೆಯಿರಿ. ಅದಾದ ನಂತರ ಅರ್ಥವನ್ನು ಬೇಗ ಬರೆಯಿರಿ. ಮತ್ತು ಸಂದರ್ಭ ಸ್ವಾರಸ್ಯ, ಇಲ್ಲಿ ಏನು ಮಾಡ್ತಾರೆ, ಒಂದು ಪ್ರಶ್ನೆಗೆ 2.5 ಅಂಕ ಇರುವುದರಿಂದ ಅರ್ಧ ಪುಟದಷ್ಟು ಬರೆದ್ರೆ ಸಾಕು. ಇನ್ನು ಟಿಪ್ಪಣಿ 5 ಅಂಕಕ್ಕೆ, ಇದು ಕೂಡ ಅರ್ಧ ಪುಟದಷ್ಟು ಬರೆದ್ರೆ ಸಾಕು. ಇದನ್ನು ನೀವು ಏನು ಮಾಡಬೇಕು ಅಂದರೆ ಅರ್ಧ ಗಂಟೆಯ ಒಳಗಾಗಿ, ಈಗ ನಿಮಗೆ 9 ಗಂಟೆಗೆ ಪರೀಕ್ಷೆಗಳು ಆರಂಭ ಆಗಿದ್ದರೆ 9:30ಗೆ ಇದನ್ನು ಮುಗಿಸಿ ಆಗಬೇಕು. ಅದ ನಂತರ ನಾವು ಪ್ರಶ್ನೋತ್ತರಕ್ಕೆ ಹೋಗಬೇಕಾಗ್ತದೆ. ಇಲ್ಲಿ ಪ್ರಶ್ನೋತ್ತರಗಳಿದೆ, ಇಲ್ಲಿ ಪ್ರಶ್ನೋತ್ತರಗಳಿದೆ, ಇದಕ್ಕೆಲ್ಲ ನಾವು ಹೆಚ್ಚು ಪುಟಗಳನ್ನು ಬರಿಬೇಕಾಗ್ತದೆ. 10 ಅಂಕಕ್ಕೆ ಸಾಧಾರಣ 3ರಿಂದ 4 ಪುಟದಷ್ಟಾದರೂ ಬರೀಲೇಬೇಕು. ಅದಾದ ನಂತರ 5 ಅಂಕಕ್ಕೆ ಪ್ರಶ್ನೋತ್ತರಕ್ಕೆ ನಾವೇನು ಸಾಧಾರಣ 1, 1.5 ಪುಟದಷ್ಟಾದರೂ ಬರಿಬೇಕಾಗ್ತದೆ. ಸಮಯವನ್ನು ನೋಡಿಕೊಂಡು ನೀವು ಬರಿತಾ ಹೋಗಿ. ಆದರೆ ಆರಂಭದಲ್ಲಿ ಸಮಯವನ್ನು ಹಾಳು ಮಾಡಬೇಡಿ. ನಿಮಗೆ ಗೊತ್ತಿರುವಷ್ಟನ್ನು ಬರಿತಾ ಬರಿತಾ ಫಾಸ್ಟಾಗಿ ಬರಿತಾ ಹೋಗಿ. ಆಲೋಚನೆ ಮಾಡಿಕೊಂಡು ಸಂದರ್ಭ ಸ್ವಾರಸ್ಯಕ್ಕೆ ನೀವು ಆಲೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಂತರದ್ದನ್ನು ಬರೀಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಲಾಸ್ಟಿಗೆ ಸಮಯವೂ ಇರೋದಿಲ್ಲ. ಕೆಲವೊಮ್ಮೆ ಸಮಯ ಇಲ್ಲದೆ ಬಿಟ್ಟು ಬರಬೇಕಾದ ಪರಿಸ್ಥಿತಿ ಆಗ್ತದೆ. ಆ ರೀತಿ ಆಗಬಾರ್ದು. ಪ್ರತಿಯೊಂದು ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೆದೇ ಬರಬೇಕು. ಯಾವುದನ್ನು ಕೂಡ ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ, ಬಿಟ್ಟು ಬರಬೇಡಿ. ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೆದು ಬನ್ನಿ ಸ್ನೇಹಿತರೆ. ಈ ರೀತಿಯಾಗಿ ನೀವು ಆಲೋಚನೆ ಮಾಡಿಕೊಂಡು ಬರೆದ್ರೆ ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರ. ಮುಂದಿನ ವಿಡಿಯೋದಲ್ಲಿ ಯಾವುದೆಲ್ಲ ತುಂಬಾ ಮುಖ್ಯವಾಗಿರುವಂಥದ್ದು ಎನ್ನುವಂಥದ್ದನ್ನೆಲ್ಲ ನಾನು ತಿಳಿಸ್ತಾ ಹೋಗ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.